ಹರೇ ಕೃಷ್ಣ. ನಮಸ್ಕಾರ ಎಲ್ಲ ರೈತ ಬಂಧುವರಿಗೆ. ಇವತ್ತು ನಾವಿಲ್ಲಿ ಆ, ಕಾಕಣಿಕಿ ಗ್ರಾಮ ಒಳಗೆ ಅದೀವಿ. ಈಗೊಮ್ಮೆ ಇವ್ರದು ಅನ್ನಾರ್ದು ಒಬ್ಬ ಕಬ್ಬಿಂದು ವಿಡಿಯೋ ಮಾಡಿದ್ವಿ, ಕಬ್ಬಿನ ರಿಸಲ್ಟ್ದು. ಅದ ಅವ್ರದ ಹೊಲದಾಗ ಮತ್ತೊಂದು ಆ, ಕ- ದ್ರಾಕ್ಷಿದ ರಿಸಲ್ಟ್ ನೋಡಕ್ ಬಂದಿವು. ಹೆಂಗ್ ಬಂದೈತಿ ಏನು ಎಂಬುದು. ಇದಕ್ಕೂ maltiplayer ಅಪ್ಲೈ ಮಾಡ್ಯಾರು. ಅದ್ರ ಸಲುವಾಗಿ ಅದರ ರಿಸಲ್ಟ್ ಅನುಭವ ಕೇಳೋನು. ನೇಮ್ ಅವ್ರ ಹೆಸರ ಪರಿಚಯ ನೇಮ್ ಮಾಡ್ಕೊಳ್ಳೋಣ ಬರ್ರಿ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನೇಮಿ ನಿಮ್ಮದು ಹೆಸರ ಪರಿಚಯ ಹೇಳ್ರಿ.
ಗೋಪಾಲ್ ಕೇದಾರಿ ಚವಾಣ್, ಕಾಕಂಡ್ಕಿ ಊರು, ತಾಲೂಕ್ ಬಬಲೇಶ್ವರ, ಬಿಜಾಪುರ ಜಿಲ್ಲಾ.
ಹ್ಮ್. ಹಾ.
ನಾವು ಚಾಟ್ನಿಕ್ಕಿಂತಲೂ ಮೊದಲ ಎಂಟು ದಿನ ಇರ್ತ maltiplayer ಬಿಟ್ಟೇವ್ರಿ ಇದಕ್ಕೆ.
ಹಾ.
ಚಾಟ್ನಿ ಆದ ಎಂಟು ದಿವ್ಸಕ್ಕೆ ಮತ್ತೆ ಎರಡು ಕೆ ಜಿ maltiplayer ಬಿಟ್ಟೇವ್ರಿ.
ಹಾ.
ರಾಸಾಯನಿಕ ಅಂತೂ ಈಗ ಒಟ್ಟ ಉಪಯೋಗಿಸಿಲ್ರಿ.
ಹ್ಮ್ ಹ್ಮ್ ಹ್ಮ್.
maltiplayer ಮೇಲೆ ಈಗ ಈ ನಮ್ನಿ ಬಂದೈತಿ.
ಈ ರೀತಿ ನೋಡ್ಬೋದು ನೀವು ಯಾವ ರೀತಿ ಬಂದೈತಿ ರಿಸಲ್ಟ್ ಎಂಬುದು. ಈಗ ಬರೇ maltiplayer ಅಷ್ಟೇ ಕೊಟ್ಟಾರ ಇವ್ರು. ಇವ್ರು ಮೊದಲೇದಿಂತ್ರ ರಾಸಾಯನಿಕ ಕೃಷಿ ಏಯ್ಟಿ ಪರ್ಸೆಂಟ್ ಕಮ್ಮಿ ಮಾಡಿದ್ರು. ಏಯ್ಟಿ ಪರ್ಸೆಂಟ್ ಕಮ್ಮಿ ಅಂದ್ರೆ ಬರೇ ಆರ್ಗ್ಯಾನಿಕ್ ಮೇಲೆ ಜೀವಾಮೃತ, ಗೋ- ಗೋಕೃಪಾಮೃತ ಇಂಥದ್ರ ಮೇಲೆ ಮಾಡ್ತಿದ್ರು. ಈಗ ಆರ್ಗ್ಯಾನಿಕ್ ಒಳಗ ಇದ ಅದ್ರ ಅಲ್ಟರ್ನೇಟಿವ್ ಇದು ಚಲೋ ಆರ್ಗ್ಯಾನಿಕ್ ಗೊಬ್ಬರ ಐತಿ ಅನ್ನೋದು ಕೇಳೋಣ. ಕಬ್ಬಿಗೆ ಯೂಸ್ ಮಾಡಿ ನೋಡಿದ್ರು ಮೊದಲ. ಕಬ್ಬಿ ರಿಸಲ್ಟ್ ಬರೋಣ, ದ್ರಾಕ್ಷಿ ಅಪ್ಲೈ ಮಾಡ್ಯಾರ. ದ್ರಾಕ್ಷಿಗೆ ಯಾವ ರೀತಿ ರಿಸಲ್ಟ್ ಬಂದೈತೆ ನೋಡ್ಬೋದು ನೀವು. ಇಲ್ಲೇ ನಿಮ್ ಕಣ್ಣು ಮುಂದೆ ಐತಿ ಪ್ರತ್ಯಕ್ಷವಾಗಿ ಬೆಳೆಯ ಯಾವ ರೀತಿ ಚಿಗುರು ಆಗ್ಬೋದು, ಎಲ್ಲಿ ಹೆಲ್ದಿ ಆಗ್ಬೋದು, ಕಲರ್ ಏನೋ ಒಂದು ಕಪ್ಪು ಚುಕ್ಕಿಲ್ಲ, ಆ ರೀತಿ ರಿಸಲ್ಟ್ ಬಂದೈತಿ. ಏ- ಎಷ್ಟು ಹೆಲ್ದಿ ಐತಿ ಅನ್ನೋದು ನೋಡ್ಬೋದು ನೀವು. ವರ್ಷಕ್ಕ ನಿಮ್ಗ ದ್ರಾಕ್ಷಿ ಆ, ಬೆಳಿತಿದ್ರಲ್ಲ ಆವಾಗ ಮಾಡೋಕ್ಕಿಂತ ರಾಸಾಯನಿಕ ಕೃಷಿ ಮಾಡ್ತಿದ್ರಲ್ಲ ಅವಾಗ ಈಗ ಮಾಡಿದ್ರೆ ಏನ್ ಫರಕ್ ಐತಿ ಅನ್ಸತ್ತೆ ನಿಮಗ?
ಈ ಸಲ ಆ, ಶೇಂಗಾ ಹೆಲ್ದಿ ಐತಿ.
ಹಾ ಹಾ.
maltiplayer ಉಪಯೋಗಿಸಿದಂತ್ರ ಶೇಂಗಾ ಹೆಲ್ತಿ ಐತಿ, ಗ್ರೋತ್ ಐತಿ.
ಹಾ, ಹೆಚ್ಚಿಗೆ. ಹಾ. ಒಟ್ಟ
ಮತ್ತ ಮಧು ಅನ್ನೋದು ಜಾಸ್ತಿ ಐತಿ, ಎಲಿ ಮಧು.
ಮೃ- ಮೃದು ಹೆಚ್ಚಾಗೈತಿ.
ಮೃದು ಹೆಚ್ಚೈತಿ.
ಹಾ, ಸಾಫ್ಟ್ನೆಸ್ ಹೆಚ್ಚಾಗೈತೆ ಅಂತ ಹೇಳ್ತಾರ ಅವರು. ವರ್ಷ ಅವ್ರ ಏನ ರಾಸಾಯನಿಕ ಮಾಡ್ತಿದ್ರಲ್ಲ ಅವಾಗಿನಕ್ಕಿಂತ ಹೆಚ್ಚಿಗೆ ಶೇಂಗಾ ಹೊಡ್ದೈತಿ, ಮತ್ತೆ ಹೆಚ್ಚಿಗೆ ಮೃದು ಐತಿ, ಕಲರು ಐತಿ, ಮತ್ತೆ ಹೆಲ್ದಿ ಐತಿ ಅಂತ ಹೇಳ್ತಾರ ಅವ್ರು. ಅದ್ರ ಸಲುವಾಗಿ ಈಗ ಇಷ್ಟರ ಮೇಲೆ ರಿಸಲ್ಟ್ ಯಾವ ರೀತಿ ಅನ್ನೋದು ಅವ್ರು ಕ- ಪ್ರತ್ಯಕ್ಷವಾಗಿ ಅವ್ರ ಬಯಲೇನೆ ಕೇಳತ್ತೀರಿ ನೀವು. ಹೆಂಗ ರಾಸಾಯನಿಕ ಕೃಷಿ ರಾಸಾಯನಿಕ ಗೊಬ್ಬರ ಹೆಚ್ಚು ಹೋಗಿತ್ತೀರಿ ಹಂಗ ಭೂಮಿ ಹಾರ್ಡ್ ಹೋಗೋತ ಹೋಗ್ತದೆ.
ಎಷ್ಟು ಹೆಲ್ದಿ ಐತಿ.
ಅದ್ರ ಸಲುವಾಗಿ ಹಂತ ಹಂತವಾಗಿ ನಿಮಗೆ ಒಮ್ಮೆ ರಾಸಾಯನಿಕ ಬಿಡ್ರಿ ಅಂತ ಹೇಳೋದಿಲ್ಲ. ಸ್ವಲ್ಪ ಸ್ವಲ್ಪ ಒಂದ್ ಎರಡು ಕೆಜಿ ಮೊದಲ ಟ್ರೈ ಮಾಡಿ ನೋಡ್ರಿ. ರಿಸಲ್ಟ್ ಬತ್ತಂದ್ರ ನೀವು ಮುಂದೆ ಹಂತ ಹಂತವಾಗಿ ವರ್ಷ ಒಂದ್ ಸ್ವಲ್ಪ ಸ್ವಲ್ಪ, ವರ್ಷ ಒಂದ್ ಸ್ವಲ್ಪ ಸ್ವಲ್ಪ ಹಿಂಗ ಈ maltiplayer ಏನ ಪದ್ಧತಿ ಐತಿಪ್ಪ ಇದ್ರಾಗ ಒಂದ ತೆ- ಅಂದ್ರ ವರ್ಷ ಫಸ್ಟ್ನೇ ವರ್ಷ ರಾಸಾಯನಿಕ ಕೃಷಿ ಜೋಡಿನ ಮಾಡ್ಕೋತ ಹೋಗೋದು, ಗೊಬ್ಬರ ಜೋಡಿನ ಮಾಡ್ಕೋತ ಹೋಗೋದು. ಫಸ್ಟ್ನೇ ವರ್ಷ ಇಪ್ಪತ್ತೈದು ಪರ್ಸೆಂಟ್ ಬಿಡು, ಎರಡನೇ ವರ್ಷ ಇಪ್ಪತ್ತೈದು, ಮೂರನೇ ವರ್ಷ ಇಪ್ಪತ್ತೈದು ಪರ್ಸೆಂಟ್ ಬಿಡು. ಹಿಂಗ ಮೂರು ವರ್ಷ ರಾಸಾಯನಿಕ ಕೃಷಿ ಜೋಡಿ ನೀವು ಒಂದೊಂದ್ ಎಕರೆಕ ಒಂದೊಂದ್ ಬಾಕ್ಸ್, ಒಂದೊಂದ್ ಬಾಕ್ಸ್ ಅಂದ್ರೆ ಹತ್ತು ಕೆಜಿ ಯೂಸ್ ಮಾಡ್ಕೋತ ಹೋದ್ರಿ ಅಂದ್ರೆ ಮೂರನೇ ವರ್ಷಕ್ಕೆ ನೀವು ರಾಸಾಯನಿಕ ಪೂರ ಬಿಟ್ಟು ಬಿಡುದು ಕಂಪ್ಲೀಟ್. ರಾಸಾಯನಿಕ ಕಂಪ್ಲೀಟ್ ಬಿಟ್ಟು ಬಂದ್ರೆ ಮುಂದೆ ನಾಲ್ಕು, ಐದು, ಆರು, ಏಳು ವರ್ಷ, ಮುಂದೆ ನಾಲ್ಕು ವರ್ಷ, ಟೋಟಲ್ ಏಳು ವರ್ಷ ಇದೊಂದು ಒಂದು ಯೂಸ್ ಮಾಡ್ಬೇಕು ನೀವು ಏಳು ವರ್ಷ ತನ. ಫಸ್ಟಿಗೆ ಮೂರು ವರ್ಷ ರಾಸಾಯನಿಕ ಜೋಡಿ ಯೂಸ್ ಮಾಡಿರ್ತೀರಿ, ಆಮೇಲೆ ನಾಲ್ಕು ವರ್ಷ ಬರೀ maltiplayer ಅಷ್ಟೇ ಒಂದ್ ಎಕರೆಗೆ ಒಂದ್ ಬಾಕ್ಸ್ ಯೂಸ್ ಮಾಡೋದು. ಮುಂದೆ ನೀವು ನಾಲ್ಕು ವರ್ಷ ಮಾಡಿದ್ರಿಂದ ಮುಂದೆ ಏಳನೇ ವರ್ಷಕ್ಕೆ ಬಿಟ್ಟು ಎಂಟನೇ ವರ್ಷಕ್ಕೆ ನೀವು maltiplayer ಹೋಗಿದ ಜರೂರತ್ತಿಲ್ಲ, ಅಂದ್ರೆ ಕೊಳಿಮಿಲ್ಲ. ನಿಮ್ಮದು ಅಷ್ಟು ಭೂಮಿ ಈಗ ಬೆಳೆಯುತ್ತಿತ್ತ ಮೂರು ಪಟ್ಟು ಆದಾಯ ಕೊಡುವಷ್ಟು ತಾಕತ್ತಾಗಿ ಬಿಟ್ಟಿರ್ತದೆ. ಈಗೇನ ಹಿಂದಿನ ಹುಡುಗ ಹೇಳಿ ನೈಸರ್ಗಿಕ ಕೃಷಿ ಅಂತೇಳಿ ಜೀವಾಣುಗಳು ಸೂಕ್ಷ್ಮಾಣು ಜೀವಿಗಳು ಹೆಚ್ಚಾಕವು ಅಂದ್ರೆ ಭೂಮಿ ಒಳಗೆ, ಮತ್ತ ಪಿ ಎಚ್ ಲೆವೆಲ್ ಹೆಚ್ಚಾಗ್ತತಿ, ಸಾಯಿಲ್ ಕಾರ್ಬನ್ ಹೆಚ್ಚಾಗ್ತತಿ. ಮುಂದೆ ಹೋಗಿ ನಿಮ್ದು ಜೀರೋ ಖರ್ಚೊಳಗ ನಿಮ್ದು ಬೆಳೆ ಬರ್ತದೆ. ಅದ್ರ ಸಲುವಾಗಿ ನಾವು ಹೇಳೋದೇನಪ್ಪಾ ಅಂದ್ರೆ ರಾಸಾಯನಿಕ ಕೃಷಿ ಕಮ್ಮಿ ಮಾಡಿ ಆರ್ಗ್ಯಾನಿಕ್ ಮಾಡ್ಕೋತ ಹೋದ್ರೆ ಮುಂದಿನ ಪೀಳಿಗೆಗೆ ನಾವು ಭೂಮಿಯನ್ನು ಕೊಡ್ಬೋದು. ಇಲ್ಲ ಅಂದ್ರೆ ಈಗ ನಾವಾಗಲೇ ನಿಮಗೆ ಸುತ್ತಮುತ್ತ ನಿಮಗೆ ಗೊತ್ತಿರ್ಬೋದು ಭೂಮಿ ವರ್ಷಕ್ಕೆ ವರ್ಷ ಹೆಂಗ ಆಗ್ಲತ್ತತಿ. ಆ ಭಾರತೀಯ ಕೃಷಿ ಸಂಶೋಧನಾ ವಿಜ್ಞಾನಿಗಳು ಹೇಳ್ಯಾರ ವರ್ಷಕ್ಕ ಮೂವತ್ತು ಪರ್ಸೆಂಟ್ ಭೂಮಿ ಈಗ ಹಾಳಾಗ್ಲತ್ತತಿ ರಾಸಾಯನಿಕ ಕೃಷಿಯಿಂದ.
ಅದಕ್ಕಾಗಿ.
ಈ ರೀತಿ ನಿಮ್ದು ಇದು ವ್ಯವಸ್ಥೆ ಐತಿ ಇದ್ರದ್ದು maltiplayer, ಅದಕ್ಕೆ ಯೂಸ್ ಮಾಡಿ ನೋಡ್ಕೋರಿ, ಮಾಡಿ ನಿಮಗ ರಿಸಲ್ಟ್ ತಕೋರಿ, ಭೂಮಿ ಹೆಲ್ದಿ ಫಲವತ್ತತೆ ಮಾಡ್ಕೋರಿ. ಅದಕ್ಕೆ ಹೇಳೋದ್ರ ಈಗ ಏನ್ ದ್ರಾಕ್ಷಿ ನೋಡತ್ತೀರಿ, ಈ ರೀತಿ ಈಗೆಲ್ಲ ರಿಸಲ್ಟ್ ಬಂದೈತಿ. ಮುಂದಿನ ದಿನಮಾನದಾಗ ಇದ್ರದ್ದು ಹೂವ ಹೆಂಗ್ ಬರ್ತತಿ ಮತ್ತ ಕಾಯಿ ಹೆಂಗ್ ಆಗ್ತತಿ ಅನ್ನೋದು ಮುಂದಿನ ವಿಡಿಯೋದಾಗ ತಿಳಿದನು. ಯಾರಿಗೇರೆ ಈಗ maltiplayer ಗೊಬ್ಬರ ಬೇಕಾದ್ರ ಕಾಂಟ್ಯಾಕ್ಟ್ ಮಾಡ್ರಿ. ಆ, ಇಲ್ಲಿಗೆ ವಿಡಿಯೋ ಮುಗಿಸೋಣ ನಾವು. ಆ, ಧನ್ಯವಾದಗಳು, ನಮಸ್ಕಾರ, ಹರೇ ಕೃಷ್ಣ.